ನಮಸ್ತೆ ಸ್ನೇಹಿತರೆ, ಜಾಗತಿಕ ಪ್ರಪಂಚಕ್ಕೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವ ಹಾಗೆ ಈ ಭೂಮಿಯ ಮೇಲೆ ಹಣವನ್ನು ಗಳಿಸಲು ಹಲವು ರೀತಿಯ ಹಾದಿಗಳಿವೆ. ಕೆಲವು ಜನರು ಹಣವನ್ನು ಗಳಿಸಲು ಕೆಟ್ಟ ಹಾದಿಯನ್ನು ಆಯ್ಕೆ ಮಾಡಿಕೊಂಡರೆ, ಇನ್ನು ಕೆಲವರು ಉತ್ತಮ ಹಾದಿಯನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಸದ್ಯ ಹಣವನ್ನು ಸಂಪಾದನೆ ಮಾಡಲು youtube ಕೂಡ ಒಂದು ಉತ್ತಮವಾದ ಮಾರ್ಗ ಎಂದು ಹೇಳಬಹುದು. ಹೌದು, ಸಾಕಷ್ಟು ಜನರು YouTube video upload ಮಾಡುವುದರ ಮೂಲಕ ಹಣವನ್ನು ಸಂಪಾದನೆ ಮಾಡುತ್ತಿದ್ದಾರೆ. ಕೆಲವರು ಇದನ್ನು ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡರೆ, ಇನ್ನು ಕೆಲವರು ಇದನ್ನು ಫುಲ್ ಟೈಮ್ ಜಾಬ್ ಮಾಡಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ youtube ಸಾಕಷ್ಟು ಜನರ ಜೀವನವನ್ನೇ ಬದಲಾಯಿಸಿದೆ ಎಂದು ಹೇಳಿದರೆ ತಪ್ಪಾಗಲ್ಲ. ಸಾಕಷ್ಟು ಜನರ ತಲೆಯಲ್ಲಿ youtube video upload ಮಾಡಿದರೆ ಎಷ್ಟು ಹಣವನ್ನು ಕೊಡುತ್ತದೆ ಮತ್ತು ಹಣವನ್ನು youtube ಎಲ್ಲಿಂದ ಕೊಡುತ್ತದೆ ಅನ್ನುವ ಪ್ರಶ್ನೆ ಮೂಡಿದೆ. ಹಾಗಾದರೆ youtuber youtube ಎಲ್ಲಿಂದ ಹಣ ಕೊಡುತ್ತದೆ ಮತ್ತು ಅದರಲ್ಲಿ youtube ಪಾಲು ಎಷ್ಟು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ facebook page follow ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಹಾಗೂ youtube channel subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಯೂಟ್ಯೂಬರ್ಗಳು ಯೂಟ್ಯೂಬ್ನಲ್ಲಿ ತಮ್ಮ ವ್ಯವಹಾರಿಕ ವಿಡಿಯೋ ಸೇರಿದಂತೆ ಕೆಲವು ವಿಡಿಯೋಗಳನ್ನು ಅಪ್ಲೋಡ್ ಮಾಡುವುದರ ಮೂಲಕ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡುತ್ತಿದ್ದಾರೆ. ಅದೇ ರೀತಿಯಲ್ಲಿ ಯೂಟ್ಯೂಬರ್ಗಳು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುವ ವಿಡಿಯೋಗಳಿಗೆ youtube ಹಣವನ್ನು ನೀಡುತ್ತದೆ. ಯೂಟ್ಯೂಬರ್ಗಳು ಅಪ್ಲೋಡ್ ಮಾಡಿದ ವಿಡಿಯೋವನ್ನು ಎಷ್ಟು ಜನರು ನೋಡಿದ್ದಾರೆ ಮತ್ತು ಯಾವ ದೇಶದಲ್ಲಿ ನೋಡಿದ್ದಾರೆ, ಹಾಗೆ ಎಷ್ಟು ಸಮಯ ನೋಡಿದ್ದಾರೆ ಅನ್ನೋದರ ಮೇಲೆ youtube ಹಣವನ್ನು ನೀಡುತ್ತದೆ. ಸಾಕಷ್ಟು ಜನರ ತಲೆಯಲ್ಲಿ ಇರುವ ಪ್ರಶ್ನೆ ಏನು ಅಂದರೆ, ಯೂಟ್ಯೂಬರ್ಗಳಿಗೆ ಹಣವನ್ನು ನೀಡಲು ಯೂಟ್ಯೂಬ್ಗೆ ಹಣ ಎಲ್ಲಿಂದ ಬರುತ್ತದೆ ಅನ್ನೋದು ಆಗಿದೆ. ಸ್ನೇಹಿತರೆ, ಸಾಕಷ್ಟು ದೊಡ್ಡ ಕಂಪನಿಗಳು ತಮ್ಮ ವ್ಯವಹಾರವನ್ನು ಮತ್ತು ಕಂಪನಿಯ ಬ್ರ್ಯಾಂಡ್ಗಳನ್ನು youtube ಮೂಲಕ ಜಾಹೀರಾತು ಮಾಡುತ್ತದೆ. ಯೂಟ್ಯೂಬ್ನಲ್ಲಿ ಜಾಹೀರಾತು ಮಾಡಬೇಕು ಅಂದರೆ ಜಾಹೀರಾತುದಾರರು ಯೂಟ್ಯೂಬ್ಗೆ ಹಣವನ್ನು ಪಾವತಿ ಮಾಡಬೇಕಾಗುತ್ತದೆ. ಇನ್ನು ಜಾಹೀರಾತುದಾರರು ನೀಡಿದ ಜಾಹೀರಾತನ್ನು youtube ತನ್ನ ಯೂಟ್ಯೂಬರ್ಗಳು ಹಾಕುವ ವಿಡಿಯೋ ಮಧ್ಯದಲ್ಲಿ ಅಥವಾ ಆರಂಭದಲ್ಲಿ ಹಾಕಿ ಜಾಹೀರಾತುದಾರರ ಬ್ರ್ಯಾಂಡ್ಗಳನ್ನು ಪ್ರಮೋಟ್ ಮಾಡುತ್ತದೆ. ಒಬ್ಬ youtuber ಅಪ್ಲೋಡ್ ಮಾಡಿದ ವಿಡಿಯೋಗಳಿಗೆ ಅನುಗುಣವಾಗಿ youtube ಹಣವನ್ನು ನೀಡುತ್ತದೆ. ಇನ್ನು youtube ನೀಡುವ ಹಣ ವಿಡಿಯೋ ಎಷ್ಟು ಜನರು ನೋಡಿದ್ದಾರೆ ಮತ್ತು ಯಾವ ದೇಶದಲ್ಲಿ ನೋಡಿದ್ದಾರೆ ಮತ್ತು ಎಷ್ಟು ಸಮಯ ನೋಡಿದ್ದಾರೆ ಅನ್ನೋದರ ಮೇಲೆ ನಿರ್ಧಾರ ಆಗಿರುತ್ತದೆ. ಹೌದು ಸ್ನೇಹಿತರೆ, ಹೆಚ್ಚಿನ ಜನರು ವಿಡಿಯೋ ವೀಕ್ಷಣೆ ಮಾಡಿದರೆ youtube ದೊಡ್ಡ ಮಟ್ಟದ ಹಣವನ್ನು ನೀಡುತ್ತದೆ ಅಂತಾನೆ ಹೇಳ್ಬೋದು. ಒಬ್ಬ youtuber ತನ್ನ youtube ಚಾನಲ್ಗೆ ಶೇರ್ ಮಾಡಿದ ವಿಡಿಯೋ ಹೆಚ್ಚು ಜನರು ನೋಡುತ್ತಿದ್ದಂತೆ ಆತನ ಫಾಲೋವರ್ಸ್ ಮತ್ತು ಸಬ್ಸ್ಕ್ರೈಬರ್ ಕೂಡ ಹೆಚ್ಚಾಗುತ್ತಲೇ ಹೋಗುತ್ತಾರೆ. ಸ್ನೇಹಿತರೆ, ಜಾಹೀರಾತುದಾರರು ನೀಡುವ ಹಣದಲ್ಲಿ youtube ತನ್ನ ಪಾಲನ್ನು ಇಟ್ಟುಕೊಂಡು ಉಳಿದ ಹಣವನ್ನು ಯೂಟ್ಯೂಬರ್ಗೆ ನೀಡುತ್ತದೆ. ಹೌದು ಸ್ನೇಹಿತರೆ, youtube 45% ಹಣವನ್ನು ಇಟ್ಟುಕೊಂಡು 55% ಹಣವನ್ನು ಯೂಟ್ಯೂಬರ್ಗೆ ನೀಡುತ್ತದೆ. ಸದ್ಯ ಸಾಕಷ್ಟು ಯೂಟ್ಯೂಬರ್ಗಳು ಯೂಟ್ಯೂಬ್ನಲ್ಲಿ ಉತ್ತಮ ವಿಡಿಯೋಗಳನ್ನು ಅಪ್ಲೋಡ್ ಮಾಡುವುದರ ಮೂಲಕ ಕೋಟಿ ಕೋಟಿ ಹಣವನ್ನು ಸಂಪಾದನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯದ ದಿನಗಳಲ್ಲಿ youtube ಮೂಲಕ ಸಾಕಷ್ಟು ಜನರು ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆ ಅಂತಲೇ ಹೇಳಿದರೆ ತಪ್ಪಾಗಲ್ಲ. ಕೇವಲ ವಿಡಿಯೋ ಅಪ್ಲೋಡ್ ಮಾಡಿದ ಮಾತ್ರಕ್ಕೆ ನಿಮಗೆ ಹಣ ಸಿಗುತ್ತದೆ ಅನ್ನೋದು ಸುಳ್ಳು. ಯೂಟ್ಯೂಬ್ನಲ್ಲಿ ನೀವು ಅಪ್ಲೋಡ್ ಮಾಡುವ ವಿಡಿಯೋ ನಿಮ್ಮದೇ ಸ್ವಂತ ವಿಡಿಯೋ ಆಗಿರಬೇಕು ಮತ್ತು ಅದರಲ್ಲಿ ಯಾವುದೇ ಕಾಪಿರೈಟ್ ಎಲಿಮೆಂಟ್ ಇರಬಾರದು. youtuber ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ಕಾಪಿರೈಟ್ ಇದ್ದರೆ youtube ಆತನಿಗೆ ಜಾಹೀರಾತು ನೀಡುವುದನ್ನು ನಿಲ್ಲಿಸುತ್ತದೆ. ಯೂಟ್ಯೂಬರ್ಗಳು youtube ನಿಯಮವನ್ನು ಸರಿಯಾಗಿ ಪಾಲನೆ ಮಾಡಿದರೆ ಮಾತ್ರ youtube ಜಾಹೀರಾತು ನೀಡುತ್ತದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೀವು ಕೂಡ ಯೂಟ್ಯೂಬ್ನಲ್ಲಿ ನಿಮ್ಮ ಸ್ವಂತ ವಿಡಿಯೋವನ್ನು ಅಪ್ಲೋಡ್ ಮಾಡೋದರ ಮೂಲಕ ಹಣವನ್ನು ಗಳಿಸಿಕೊಳ್ಳಬಹುದು. ಸ್ನೇಹಿತರೆ, youtube ತನ್ನ ಯೂಟ್ಯೂಬರ್ಗಳಿಗೆ ನೀಡುತ್ತಿರುವ ಈ ಹಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ನಮಗೆ ತಿಳಿಸಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ನಮಸ್ತೆ.